Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ರಥಸಪ್ತಮಿ ಬಂದು ಮಂಗಳವಾರ ಕೂಡಿ ಬಂದಿದೆ. ಕನ್ಫ್ಯೂಷನ್ ಮಾಡ್ಕೊಳ್ಳದೆ ಮಂಗಳವಾರದ ದಿನ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು ಅಂತ ತಿಳಿಸಿರುವಂಥದ್ದು. ಆದರೆ ರಥಸಪ್ತಮಿ ಮಂಗಳವಾರ ಕೂಡಿ ಬಂದಿದೆ, ಅದಕ್ಕೋಸ್ಕರ ನೀವು ಕೆಂಪು ಬಟ್ಟೆಗಳನ್ನು ಧಾರಾಳವಾಗಿ ಹಾಕ್ಕೊಳ್ಬಹುದು. ಹಾಕ್ಕೊಳ್ಳೋದ್ರಿಂದ ನಾವು ಸೂರ್ಯ ಭಗವಾನನ ಆಶೀರ್ವಾದ ನಮಗೆ ಸಿಗುತ್ತೆ. ತುಂಬ ಚೆನ್ನಾಗಿ ಆಯುರ ಆರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಡುವಂಥ ಒಂದು ದಿನ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನೀವು ಯಥಾವತ್ತಾಗಿ ನೋಡಿ ನದಿಗಳ ಸ್ನಾನ ಮಾಡೋದು ಏಳೇಳು ಜನ್ಮದ ಪಾಪಕರ್ಮಗಳು ಕೂಡ ಕಳೆದೋಗುತ್ತೆ. ಆದರೆ ಎಲ್ರಿಗೂ ಕೂಡ ನದಿಗಳ ಸ್ನಾನ ಅನ್ನೋದು ನಮಗೆ ಸಿಗುವಂಥದ್ದಿಲ್ಲ. ಆ ಥರ ಹತ್ತಿರದಲ್ಲಿರುವಂಥವರಾದರೆ ಮಾಡ್ಕೊಳ್ತಾರೆ, ಆದರೆ ದೂರ ಇರುವಂಥವ್ರಿಗೆ ಅದು ಅಸಾಧ್ಯದ ಒಂದು ಸಂಭವ ಅಂತ ಹೇಳ್ಬಹುದು. ಅದಕ್ಕೋಸ್ಕರನೇ ಎಕ್ಕದ ಎಲೆಗಳನ್ನು ತಗೊಂಡು ಬಂದು ಸ್ನಾನ ಮಾಡಿ ಅಂತ ಹೇಳುವಂಥದ್ದು. ಆರೋಗ್ಯ ದೃಷ್ಟಿಯಿಂದ ಕೂಡ ನಮಗೆ ಹಾಗೂ ಸೂರ್ಯ ಭಗವಾನನ ಆಶೀರ್ವಾದ ಸಿಗುವಂಥದ್ದು. ಆರ್ಘ್ಯ ಬಿಡಿ ಅಂತ ತಿಳಿಸಿದ್ದೆ. ಬೆಳಗ್ಗೆ ನೀವು ಸೂರ್ಯೋದಯ ಆದಾಗ ಈ ಪರಿಹಾರಗಳನ್ನು ಮಾಡ್ಕೊಂಡಿರ್ತೀರ. ಇನ್ನು ಸಂಜೆಯ ಒಳಗೂ ಕೂಡ ನೀವು ಯಾರಿಗಾದರೂ ಈ ದಿನಗಳಲ್ಲಿ ದಾನ ಧರ್ಮ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ನೋಡಿ, ಈ ಗೋಧಿಯನ್ನು ದಾನ ಮಾಡಬಹುದು, ಬಟ್ಟೆಗಳನ್ನು ದಾನ ಮಾಡಬಹುದು, ಛತ್ರಿ ಹಾಗೂ ಚಪ್ಪಲಿ, ಹೊಸದಾಗಿ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ದಾನದ ಮುಖಾಂತರ ಯಾರಿಗಾದ್ರೂ ನಿರ್ಗತಿಕರಿಗೆ ಕೊಡಬಹುದು. ನಿಮ್ಮ ಶಕ್ತಿಯ ಅನುಸಾರ ಕೊಡಲೇಬೇಕು ಅಂತ ಏನೂ ಇಲ್ಲ. ಆದರೆ ನಿಮ್ಮ ಶಕ್ತಿಯ ಅನುಸಾರ ನೀವು ಕೊಡೋದಾದರೆ ನೀವು ಏನೇ ಪೂಜೆ ಮಾಡಲಿಲ್ಲ ಅಂದ್ರೂ ಈ ರೀತಿ ಸಹಾಯ ಮಾಡಿದಾಗ ಆ ತಂದೆಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಸ್ನೇಹಿತರೆ, ಈ ದಿನ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಎಕ್ಕದ ಒಂದು ಎಲೆಗಳ ಬಗ್ಗೆ ಗೊತ್ತಿರುವಂಥದ್ದೇ ತುಂಬ ವಿಶೇಷವಾಗಿ. ಆ ಒಂದು ಪರಿಹಾರಗಳನ್ನು, ಎಕ್ಕದ ಎಲೆಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಯಾವಾಗಂದರೆ ಆವಾಗ ಎಕ್ಕದ ಗಿಡಗಳನ್ನು ಮುಟ್ಟೋದಕ್ಕೆ ಬಿಡೋದಿಲ್ಲ ಹಿರಿಯರು. ನೀವು ನೋಡಿರ್ತೀರ, ಬಿಳಿ ಎಕ್ಕದ ಎಲೆ ಒಂದು ಗಿಡ ಏನಾದರೂ ಮನೆಯ ಹತ್ತಿರ ಇದ್ದರೆ ಸಾಕ್ಷಾತ್ ನಾವು ಆ ಸೂರ್ಯ ಭಗವಾನನ ಎಲ್ಲ ರೀತಿಯ ಆಶೀರ್ವಾದಗಳನ್ನು ಕೂಡ ಪಡ್ಕೊಳ್ತೀವಿ. ಯಾಕೆ ಅಂದರೆ ಈ ಗಿಡಗಳಲ್ಲಿ ಅಂದರೆ ಎಕ್ಕದ ಗಿಡಕ್ಕೆ ಅಷ್ಟು ಶಕ್ತಿ ಇದೆ, ಸೂರ್ಯ ಭಗವಾನನ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥದ್ದು. ಅದಕ್ಕೋಸ್ಕರ ಆ ಎಲೆಗಳನ್ನು ನಾವು ತಗೊಂಡು ಪರಿಹಾರಗಳನ್ನು ಮಾಡಿಕೊಂಡಾಗ ಆ ತಂದೆಯ ಆಶೀರ್ವಾದ ಅನ್ನೋದು ನಮಗೆ ತಪ್ಪದೇ ಸಿಗುತ್ತೆ ಅನ್ನೋದಕ್ಕೆ ಈ ಎಕ್ಕದ ಎಲೆಗಳನ್ನು ರಥಸಪ್ತಮಿಯ ದಿನಗಳಲ್ಲಿ ಪರಿಹಾರಗಳಿಗೆ ಉಪಯೋಗಿಸ್ಕೊಳ್ಳೋದು. ಈ ದಿನ ನೀವು ತಪ್ಪದೇ ನೋಡಿ ಮನೆಯ ಹೊಸ್ತಿಲ ಬಳಿ ಹಾಗೂ ಸು ನೀವು ಮನೆಯ ಒಳಗೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಂದರೆ ಎಕ್ಕದ ಎಲೆಯ ಮೇಲೆ ಗೋಧಿಯನ್ನು ಹಾಕಿ ದೀಪಾರಾಧನೆ ಮಾಡೋದು. ಆ ಥರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ನೀವು ಗೋಧಿಯನ್ನು ದಾನವಾಗಿ ಕೂಡ ಯಾರಿಗಾದರೂ ಕೊಡಬಹುದು. ಒಂಬತ್ತು ಗೋಧಿಯ ಕಾಳನ್ನು ಎತ್ಕೊಂಡಿದ್ದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ದಿನ ಸೂರ್ಯ ಭಗವಾನನ ಹತ್ತಿರ ಕೇಳಿಕೊಂಡು ನಿಮ್ಮ ಕಷ್ಟ ಏನಿರುತ್ತೆ, ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು, ಮನೆಯಲ್ಲಿ ಶಾಂತಿ ಇಲ್ಲ, ಯಾವಾಗಲೂ ಅಶಾಂತಿಯಿಂದ ತುಂಬಿರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಅನ್ನೋದಿದೆ, ಹಣಕಾಸಿನ ಸಮಸ್ಯೆ ಅನ್ನೋದಿದೆ ಅಂತ ಹೇಳುವಂಥವರು ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂಬತ್ತು ನೀವು ಗೋಧಿ ಕಾಳನ್ನು ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ಒಂದು ಕವರಲ್ಲಿ ಹಾಕ್ಕೊಂಡು ಈ ದಿನ ನೋಡಿ ಆ ತಂದೆಯ ನಾಮಗಳು ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಇದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಎಷ್ಟು ಒಂದು ಶಕ್ತಿ ತುಂಬಿರುತ್ತೆ ಅದರಲ್ಲಿ, ಹಾಗೆ ಅದರ ಆ ವೈಬ್ರೇಷನ್ನಿಂದ ನಿಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದು ನೀವು ಅಬ್ಸರ್ವ್ ಮಾಡಬಹುದು. ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಏಳು ಏಲಕ್ಕಿ ಬೇಕಾಗುತ್ತೆ ಈ ಪರಿಹಾರಕ್ಕೆ. ಏಳು ಏಲಕ್ಕಿಗಳನ್ನು ತಗೊಂಡಿದ್ದೆ ನೀವು ಒಂದು ವೀಳ್ಯದೆಲೆ ತಗೊಳ್ಳಿ. ವೀಳ್ಯದೆಲೆಯಲ್ಲಿ ಇದನ್ನು ಹಾಕಬೇಕು. ಹಾಕಿಬಿಟ್ಟಿದ್ದೆ ನೀವು ಸೂರ್ಯ ಭಗವಾನನಿಗೆ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಕೇಳಿಕೊಂಡು ಈ ದಿನ ಮಂಗಳವಾರ ಹಾಗೂ ರಥಸಪ್ತಮಿ ಎರಡೂ ಕೂಡಿ ಬಂದಿದೆ ಹಾಗೂ ಮೈತ್ರೇಯಿ ಮುಹೂರ್ತ ಕೂಡ ಈ ದಿನ ಕೂಡಿ ಬಂದಿರೋದು. ಮೂರು ಮೂರು ಶಕ್ತಿಗಳ ಒಂದು ಸಂದರ್ಭ ಅನ್ನೋದು ತುಂಬ ರೇರಾಗಿ ಸಿಗುವಂಥದ್ದು. ಇದನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ನೀವು ಆ ಒಂದು ಹೆಸರನ್ನು ಹೇಳ್ಕೊಳ್ಬೇಕು. ಅಂದರೆ ನೀವು ಆ ತಂದೆಯ ನಾಮಗಳು ಸಾಕಷ್ಟು ಇದೆ, ಯಾವುದು ಬೇಕಾದರೂ ನೀವು ಹೇಳ್ಕೊಳ್ಬಹುದು. ಓಂ ಭಾಸ್ಕರಾಯ ನಮಃ, ಓಂ ಸೂರ್ಯದೇವಾಯ ನಮಃ ಅಂತ ಕೂಡ ಹೇಳ್ಕೊಳ್ಬಹುದು. ಹೇಳ್ಕೊಂಡಿದ್ದೆ ಈ ಏಲಕ್ಕಿಗಳನ್ನು ನೀವು ವೀಳ್ಯದೆಲೆಯಲ್ಲಿ ಇಟ್ಟಿರ್ತೀರಲ್ವ, ಅದನ್ನು ನೀವು ಕೈಯಲ್ಲಿಟ್ಕೊಂಡು ಸುಮ್ಮನೆ ಫೋಲ್ಡ್ ಮಾಡಿ, ದಾರ ಏನು ಸುತ್ತೋದೇನು ಬೇಡ, ಸೀದಾ ತಗೊಂಡೋಗಿದ್ದೆ. ಅರಳಿ ಮರ ನಿಮಗೆ ಎಲ್ಲಿ ಸಿಗುತ್ತೋ ಈ ದಿನ ರಥಸಪ್ತಮಿಯ ದಿನ ಅರಳಿ ಮರವನ್ನು ಮುಟ್ಟಿ ಯಾರು ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಳ್ತಾರೋ ಅವರಿಗೆ ಅವರ ಜೀವನದಲ್ಲಿ ತಿರುವು ಅನ್ನೋದಿರೋದಿಲ್ಲ, ಮುಂದೆ ಸಾಗ್ತಾನೆ ಇರ್ತಾರೆ ಸ್ನೇಹಿತರೆ. ಇದು ಮಾತ್ರ ನಿಜವಾಗ್ಲೂ ಒಂಥರ ನಮಗೆ ಸುಖ ಸಂತೋಷ ಎಲ್ಲವನ್ನು ಆ ತಂದೆ ಬುಟ್ಟಿಯ ರೂಪದಲ್ಲಿ ಕೊಡುವಂಥದ್ದಾಗುತ್ತೆ. ಕೇಳ್ಕೊಂಡು ನೋಡಿ. ಅರಳಿ ಮರದ ಹತ್ತಿರ ಈ ದಿನ ತಗೊಂಡೋಗ್ಬಿಟ್ಟಿದ್ದೆ ಏಲಕ್ಕಿಗಳನ್ನು ನೀವು ಹಾಕ್ಬಿಟ್ಟು ಕೇಳಿಕೊಂಡು ಮುಟ್ಟಿಬಿಟ್ಟು ಆ ತಂದೆ ನಾವು ಮಹಾವಿಷ್ಣು ಅದರಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ.
ನೀವು ಕೇಳ್ಕೊಳ್ತಾ ಅಲ್ಲಿ ಹಾಕ್ಬಿಟ್ಟು ವಾಪಸ್ಸು ನಿಮ್ಮ ಪಾಡಿಗೆ ನೀವು ಬನ್ನಿ. ಮತ್ತೊಂದು ಗೋಧಿಯ ಪರಿಹಾರ ತಿಳಿಸಿದೆ ನಾನು. ನೀವು ಸಂಕಲ್ಪ ಮಾಡಿಕೊಂಡಿದ್ದೆ, ಅದನ್ನು ಕೇಳ್ಕೊಳ್ತಾ ನಿಮ್ಮ ಕಷ್ಟ ಏನೇ ಇದ್ದರೂ ಆ ನಷ್ಟಗಳು ಈ ರೀತಿ ಆಗಿದೆ ಅಂತ ಹೇಳುವಂಥವರು ಇದನ್ನು ನೀವು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಗೋಧಿಯನ್ನು ಅಂದರೆ ಕೆ ನಾವು ದೀಪಕ್ಕೆ ಹಾ ದೀಪದ ಕೆಳಗಡೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ತಿಳಿಸಿದ್ದೆ. ಆ ಥರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಕನಿಷ್ಠ ಪಕ್ಷ ನೀವು ಯಾರಿಗಾದರೂ ದಾನ ಕೂಡ ಕೊಡಬಹುದು, ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಈ ರೀತಿ ಈ ದಿನ ನೀವು ಮಾಡ್ಕೊಂಡು ನೋಡಿ. ಈ ದಿನ ನಾವು ಯಾರಿಗೇ ಆದರೂ ಏನೇ ಒಂದು ದಾನ ಕೊಟ್ಟರೂ ಕೂಡ ಅದು ನಮಗೆ ದುಪ್ಪಟ್ಟಾಗುವಂಥದ್ದಾಗುತ್ತೆ, ನಮ್ಮ ಕಷ್ಟಗಳೆಲ್ಲ ಕಳೆಯುವಂಥದ್ದಾಗುತ್ತೆ. ಇದನ್ನು ಮರೆಯದೆ ನೀವು ಮಾಡ್ಕೊಂಡು ನೋಡಿ. ಎಲ್ಲ ರೀತಿಯಲ್ಲೂ ಕೂಡ ಸೂರ್ಯ ಭಗವಾನನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿಕೊಂಡಾಗ ಸಾಕಷ್ಟು ಜನ ನಮಗೆ ಕೆಲಸ ಬೇಕು, ಗೌರ್ಮೆಂಟ್ ಕೆಲಸ ಬೇಕು, ಮಕ್ಕಳಾದರೆ ಚೆನ್ನಾಗಿ ವಿದ್ಯಾ ಬುದ್ಧಿ ಎಲ್ಲ ರೀತಿಯಲ್ಲೂ ಆರೋಗ್ಯ ಕೊಟ್ಟು ಕಾಪಾಡಬೇಕು ಅಂತ ಕೇಳುವಂಥವರು ತಪ್ಪದೇ ನೋಡಿ ಗೋಧಿಯನ್ನು ಒಂದು ಸ್ವಲ್ಪನೇ ಇಷ್ಟೇ ಇಷ್ಟು ಗೋಧಿಯನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಓದ್ತಾ ಇರುವ ಮಕ್ಕಳಾದರೆ ಅಥವಾ ಎಕ್ಸಾಮು ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡಿದ್ದೀವಿ ಅಂತ ಹೇಳುವಂಥವರಾದರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಇದನ್ನು ಒಂದು ಜಿಪ್ಲಾಕ್ ಕವರಲ್ಲಿ ಹಾಕ್ಬಿಟ್ಟಿದ್ದೆ. ಕೇಳ್ಕೊಳ್ತಾ ಈ ದಿನ ಈ ದಿನ ಮಾತ್ರನೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ರಥಸಪ್ತಮಿ ಕೂಡಿ ಬಂದಿರೋದ್ರಿಂದ ಗೋಧಿಗೆ ಅಷ್ಟು ವಿಶೇಷತೆ ಇರುತ್ತೆ. ಅದನ್ನು ಕೇಳಿಕೊಂಡು ನೀವು ಈ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಕ್ಕಳಿಗೂ ಕೂಡ ಅವರೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರ ಪೇರೆಂಟ್ಸು ಆ ಮಕ್ಕಳಿಗೋಸ್ಕರ ಮಾಡ್ಕೊಳ್ಬಹುದು. ಅವರ ಲೈಫಲ್ಲಿ ತುಂಬ ಅಭಿವೃದ್ಧಿ ಅನ್ನೋದಾಗುತ್ತೆ, ಎಲ್ಲ ರೀತಿಯ ಸಕ್ಸಸ್ ಅನ್ನೋದು ಕೊಡುವಂಥದ್ದಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.